ಅವ್ವ ಯಾರ್ಗಂಗ್ ಬೈದಿದೆ ಆಚೆಲಿ? ನನ್ನ ಹಾಟ್ಕಳ ಬಂದಿದ ಕಣವ, ದರ್ದ್ರ ನನ್ನ ಹಾಟ್ಕಳ ಮನಾಳ ಬಾಳರ್ಕ ಬಾಳ್ ಮುರಿದ್ಬಿಟ್ಟು ಈಗ ಬಂದವನೆ ದೊಡ್ಡ ಮನ್ಸ್ನಂಗೆ. ನಾಚ್ಕಾಗಿಲ್ಲ ಅವ್ನ ಮಾನ ಮರೋದಿಲ್ಲ ನನ್ನ ಮಗನ್ಗೆ. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕ. ಯಾರವ ಯಾರ್ಗಂತಿದಿ? ಇನ್ಯಾರು? ಅವನೇ ನಿನ್ ಗಂಡ ಅವನೇ ಕವ ಬಂದಿದೆ. ಹೊಂಟೋಗಿದಾಳಂತ ಕಣ್ಣೆ, ಚಿನ್ನ ಒಡವೆ ದುಡ್ಡು ಕಾಸನ್ನ ಹೊತ್ಕೊ ಹೊಂಟೋಗಿದಾಳಂತೆ. ಹೋಗ್ಬೇಕು ಹೋಗ್ಬೇಕ ಸುಮ್ಕಿರು, ಬಾಳ ದೂರಾಂಕಾರ ಐತಿ ಅವ್ನ್ಗೆ. ಅಲ್ಲ ಏನಿಲ್ಲ ಎಂತಿಲ್ಲ, ನನ್ನ ಮೇಲೆ ಎಣ್ಣೆ ನೋಡಿದ್ರೆ ದೇವ್ರು ಒಳ್ಳೇದ್ ಕೊಟ್ಟದವ ಅವನ್ಗೆ. ಕೊಡ್ಬಾರ್ದು ಕೊಡಕ್ಕೆ ಗರಗರ ಹೋಗಿ ಬರಬರ್ನ ಬರಕ್ಕೆ ಅವನು. ಯಾವ ಥರ ಹೊಟ್ಟೆ ಉರಿಸ್ತೆ ದರ್ದ್ರ ನನ್ನ ಮಗ. ನೆಗದ್ ಬಿದ್ದೋಯ್ತನಕ ಸುಮ್ಕಿರು, ಅವ್ನು ಉದ್ದಾರ ಅದ ನಾನು ಯಾಕೆ ಕೊಟ್ಟೋಯ್ತಾನೆ ದರ್ದ್ರ ಬೇವರ್ಸಿ ನನ್ನ ಮಗ. ಯಾವ ಮಕ ಹೊತ್ಕೊ ಬಂದನವ ಇವನು? ಯಾಕೆ ಬರ್ಬೇಕಾಯ್ತು ನನ್ನ ಮನೆ ಬಕ್ಲಿಗೆ ಅವನು? ತೊಡ್ಗಲ್ ನನ್ನ ಮಗ. ಸರಿಯಾಗಿ ಇಳ್ಸ್ಕಳ್ಸುವೆ ಮರುವದಿ ಅವನಿಗೆ. ಇಳಿಸ್ಬೇಕಾಗಿತ್ತು ಸರಿಯಾಗಿ ಅವನ್ನೇ ಹುಟ್ನ ಅವನ್ಗೆ ಇಳಿಸ್ತೆ ಸರಿಯಾಗಿ ಕಿತ್ತೊಂದು ನನ್ನ ಮಗನ್ಗೆ. ದರ್ದ್ರ ಬಾಯಲ್ಲಿ ಮುನ್ನ ಹಾಕ ಅವನ್ನ. ಏನ್ ನಾಟಕ ಆಡ್ತಾನೆ ನಾಟಕ, ನಾಟಕಕ್ಕೆ ಎಷ್ಟು ಬೆಂಕಿ ಇಕ್ಕ, ಅವ್ನ ಜನ್ಮಕ್ಕೆ ಎಷ್ಟು ಬೆಂಕಿ ಇಕ್ಕ ಅಂದಾರ ಯಾರೇ, ಅವ್ನ ಮತ್ತೆ ಬೆಂಕಿ ಇಕ್ಕ ಅಂದಾರ ಯಾರೇ. ದರ್ದ್ರ ನನ್ನ ಮಗ. ಅಲಕನ್ ಮಗ, ಏನು ಮಾನ ಮರುವದಿ ಬೇಡ ಮನ್ಸನ್ಗೆ. ಆ ಯಾವ ಮಕ ಹೊತ್ಕೊ ಬೈಂದನು ಓಡೋಗ್ಬಿಟ್ಲು ಕಣತೆ. ಅದಕ್ಕೆ ಬಂದೆ ಪುಟ್ಟಿ ತಕ್ಕೆ ಅಂತ ಅವನೇ ಪುಟ್ಟಿ ತಕ್ಕೆ. ಇವತ್ತು ಯಾವತ್ತು ಗ್ಯಾರಿ ತಿತ್ತಿಲ್ಲ ನನ್ನ ಮಗನ್ಗೆ. ಅವ್ನ್ ಕಿತ್ತೋದ್ ಬೈಲ್ ಮುನ್ನಾಕ ಉಗ್ದು ಓಡಿಸ್ತಾನೆ ಬಿಡು. ಹೋಗ್ಬೇಡ ಕಣ್ ಮಗ, ಹೋಗ್ಬೇಡ ನೋಡು. ಮಗಳು ಬಾಳ ಅರ್ಸ್ಕೊಳ್ಳಿ ಬಾಳ್ ಮುರ್ದೋಲಿ ಅಂತ ಯಾವ ತಾಯಿನೂ ಆಸೆ ಮಾಡಕ್ಕಿಲ್ಲ. ಅವನ ಆಡಿರೋ ಅವತಾರಕ್ಕೆ ನೀನು ಹೊಟ್ಟೆ ಉರ್ಸಿರೋದಕ್ಕೆ ನಿಜಕ್ಕೂ ಭಾಳ ಮನ್ಸು ನೋವಾಗ್ಬಿಟ್ಟದ ನನಗೆ. ಎಷ್ಟು ಬೇಜಾರಾಗತ್ತೆ ಗೊತ್ತಾ, ಎಷ್ಟು ಬೇಜಾರಾಗತ್ತೆ ಅಂತ ದೇವ್ರನ್ಗೂ ನಾನು ಎಷ್ಟು ಕೊರ್ಗಿನಿ ಗೊತ್ತಾ, ನನ್ನ ಮಗಳು ಬಾಳಿಂಗ ಆಯ್ತಲ್ಲ ಅಂದ್ಬಿಟ್ಟು ಅರ್ಧ ನಮ್ಮ ಕಣ್ಣೀರು ಸಾಪನೆ ತಟ್ಟಿರೋದು ಅವನಿಗೆ. ಅದಕ್ಕೆ ಅನ್ಭವಿಸ್ತಾರೋದು ನನ್ನ ಮಗ ಇನ್ನೂ ಅನ್ಭವಿಸ್ತಾನೆ ಅವ್ನು. ಇನ್ನೂ ಅನ್ಭವಿಸ್ಲಿ, ಗರಗರ ತಿರು ಬರ ಬರ ಬರ್ಲಿ. ನೀನು ಬಂದ್ಗಿಂದ್ರು ನಾನು ಒಲ್ಗಿಲ್ ತಕೋದಾಗ ಬರ್ತಾನೆ, ಬರ್ತಾನೆ ಇರಕ್ಕಿಲ್ಲ ಅವನು. ಬಂದ್ಗಿಂದ್ರೆ ಬರ್ಲ ನೋಡ್ಕೊಳ್ಸೋ ನನ್ನ ಮಗನ್ಗೆ, ಬಿಡ್ಬೇಡ ಅವನಿಗೆ. ಅವ್ನು ಹೇಗೆ ತೆಗಿಷ್ಟು ಬೆಂಕಿ ಇಕ್ಕವನ್ನ ಏನ್ ಅನ್ಕೊಬಿಟ್ಟಿದಾನ ಕಣೆ. ತೊಡಗಲ್ ನನ್ನ ಮಗ, ಕಿತ್ತೋದ್ ನನ್ನ ಮಗ. ಆ ಯಾವ ಥರ ಇದು ಬಂದ ನೋಡು. ಹ್ಞೂ ಓಡೋಗ್ಬಿಟ್ಲು ಕಣತ್ತೆ. ಅದಕ್ಕೆ ಬಂದೆ ಅನ್ಕೊಂಡು ಮಾನ್ಗೆಟ್ ನನ್ನ ಮಗನೇನ. ಸರಿಯಾದ ಕೆಲಸ ಮಾಡ್ಕಳ್ಸು. ನನ್ನ ಹೊಲ್ಗಿಲ್ ತಕೊಂಡ್ಮೇಲೆ ಬಂದ್ರೆ ಅಟ್ ಅಟ್ಟಿಗೆ ಸೇರ್ಸ್ಕೊಂಡೆ ಅವನ್ನ ಅಟ್ಕಿಟ್ಟಿಗೆ. ನನ್ನ ಮಗನ ನಾನು ಆಡ್ದ ಆಟನ ಆಡ್ಕೊಂಡು ಇರ್ಲಿ ಅಂದ್ಬಿಟ್ಟು ಬಿಡ್ಕೊಂಡು ಕುತ್ಕೊಳಕ್ಕಾಕಿಲ್ಲ ನನ್ನ ಮಗನ ಕತೆ. ಸಣ್ಣಕ್ತಿ ಬಾಯಲ್ಲಿ ಮುನ್ನಾಕವನ್ನ ಉಂಕ ಸುಮ್ಕಿರವ ಉಗಿತೀನಿ ಕತೆ. ಬರ್ಲಿ ಅವ್ನ ಯಾಕೆ ಬಂದವ ನಮ್ಮ ಮನೆ ಮಕ್ಳಿಗೆ? ನೀನೇ ಉದ್ ಕಳ್ಸಿದೀನಿ ಬಂದಂಗ ಆಯ್ತಾ? ಅಂದ್ರು ಸೇರ್ಸ್ಬೇಡ ನೀನು, ಬಂದ್ರು ಸೇರ್ಸ್ಬೇಡ ಕಣವ. ಹೊಲ್ತಕ ಕೊಟ್ಟು ಬರ್ತೀನಿ ಹುಷಾರ್ ಮನೆ ಕಡೆಗೆ. ಬತ್ತಾನೆ ಬತ್ತಾನೆ ಬರ್ದಾನಂತ ಇರಕ್ಕಿಲ್ಲ. ಬೋ ಬರ್ಲಿ ಹೋಗು, ಉಗ್ದು ಕಳಿಸ್ತೀನಿ. ನನ್ನ ಮಗ ಯಾಕೆ ನಮ್ಮ ಮನೆ ಮಕ್ಳು ಬಂದನವನು? ಅವ್ನು ಏನು ಉಳ್ಸ್ಕೊಂಡಿದಾನೋ ಅಂತ ಬಂದನವ? ಏನು ಉಳ್ಸಿದಾನು, ಏನು ಉಳ್ಸಿದಾನ ಹೇಳು? ಕಾಣಕನ್ ಮಗ ಅದು ಏನು ಬುದ್ಧಿ ಕಲ್ತಿದಾನೋ ಕಾಣೆ. ಎಲ್ಲನೂ ಬಾಳರ್ದ್ಬಿಟ್ಟು ಬಾಳರ್ಕ್ ಮುಂಡೆ ರೋ ಮುಂಡೆ ಈಗ ಹೆಂಗೆ ಕಳ್ಸಿದ್ಲ ಕಡೆ ಮಗನ್ನ. ಎಲ್ಲ ನುಣ್ಣಿಗೆ ದೊಡವ ಹೇಳ್ ಕಳ್ಸಿದ್ದು ಕಣ್ ಮಗ. ನಾನು ಹೇಳಿಲ್ಲ ನಿನಗೆ ಅವ್ರ ಸುದ್ದಿ ಹತ್ರ ನೀನು ಕೋಪ ಮಾಡ್ಕತಿ ಅಂತ ನಾನು ಹೇಳಿಲ್ಲ. ಎಲ್ಲಾನು ನುಣ್ಗೆಯ ಬಟ್ಟೆ ಬರೆ ಗಿರತ ಒಳ್ಳೊಳ್ಳೆ ಸೀರೆ ಇದ್ವಲ್ಲ ಅವು ಒಡವೆಗಳು ದುಡ್ಡು ಇದ್ದಿದ್ದು ಬಂದಿದ್ದಾಳೆ ಗೂರ್ಕ ಹೋಗಿದ್ದಾಳಂತೆ. ಒಳ್ಳೇದಾಗೆ ಮಾಡಾಳ ಅವಳು ಮಾತ್ರ ಅಪ್ಪನ ಕೊಡ್ತಾಳು. ಸರಿಯಾಗಿ ಕಲ್ಸಿದ್ಲು ಸುಮ್ಕಿರು ಬುದ್ಧಿ ಇವ್ರಿಗೆ. ಇಲ್ಲ ಅಂದ್ರೆ ಇವ್ರು ಇನ್ನೂ ಹೆಚ್ಕೊಬಿಡೋರು ಕತೆ. ಸರಿಯಾಗಿ ಮಾಡಾಳ ಇನ್ನೇನು ಹಂಗೆ ಮಾಡ್ಬೇಕಾ ಸುಮ್ಕಿರು. ನನ್ನ ಮಗ ಬಂದ್ರೆ ಉಗಿದ್ ಕಳ್ಸು. ನಾ ಏನು ಎಷ್ಟು ಸಂತೋಷ ಆಯ್ತದ ಗೊತ್ತಾ ಇವತ್ತು ನನಗೆ ಹಾಲು ಕುಡ್ದಷ್ಟು ಸಂತೋಷ ಆಯ್ತದೆ. ಸರಿ ಕಣವ, ಅಪ್ಪನಿಗೆ ಹೋಗಿ ಹೇಳ್ತೀನಿ ಹಿಂಗೆ ಆಯ್ತಂತೆ ಅಂತ. ಹೊಲ್ತಕ್ಕೆ ಹೋಗಿ ಹೇಳ್ಬಿಟ್ಟು ಸಂಜೆ ಕಂಟು ಇದ್ಬಿಟ್ಟು ಹೊಸಿ ಕಳೆಯದೆ ಕಿತ್ತಾಕ್ಬಿಟ್ಟು ಹ್ಞೂ ಆ ಸೊಪ್ಪು ಬೇಕಾ ಉಪ್ಸಾರ್ಗೆ? ಹ್ಞೂ ತಕಬವ, ಹ್ಞೂ ತಕ ಬರ್ತೀನಿ. ಹ್ಞೂ ಹುಷಾರು ಮನೆ ಕಡೆಗೆ. ಹ್ಞೂ ಬರ್ತೀನಿ ಕಣ್ಮಗ. ಹ್ಞೂ ಹೋಗ್ಬಿಟ್ಟು ಬಾ ಮತ್ತೆ.
ಪುಟಿ.
ಏಯ್, ಏನು ಮಾನ ಬರೋದಿಲ್ವಾ? ಯಾಕೆ ಬಂದಿದ್ವಿ ಒಳಿಕೆ ನೀನು? ಯಾಕೆ ಬಂದಿದಿ ಅಂತ ನಡಿ ಆಚೆಗೆ. ನಿನ್ ಜನ್ಮಕ್ಕೆ ಬೆಂಕಿ ಕಂದರು ಯಾವ ಮಕ ಹೊತ್ಕೊ ಬಂದಿದಿ ನೀನು? ಹಾ, ನಾಚಿಕೆ ನಿನ್ ಜನ್ಮಕ್ಕೆ ಹೆಂಗ್ ಮನೆ ಒಳಗೆ ಬಂದಿ ನೀನು? ನಡಿ ಆಚೆಗೆ.
ಪುಟಿ, ನಿಂದ ಅಮ್ಮ ಹೆಂಗೆ ಅನ್ಬೇಡ, ಭಾಳ ನೊಂದ್ಬಿಟ್ಟು ನಿಮ್ಮ ಮನ್ಸಿಗೆ ಭಾಳ ನೋವಾಗದೆ. ನಿನ್ಗೆ ಅನ್ಯಾಯ ಮೋಸ ಮಾಡಿದ್ಕೆ ದೇವ್ರೇ ನಂಗೆ ಶಿಕ್ಷೆ ಕೊಟ್ಬಿಟ್ಟ.
ಈಗೇನು ಮುಗ್ದೋಗಿದೆ ನಿಂದು? ಇನ್ನೂ ಅದಕ್ಕತ್ ನಡಿ, ಮುಂದದ ಇನ್ನೂ ಕಾದದಕ್ಕತ್ ನಿನಗೆ ದೊಡ್ಡ ಗಾಚಾರ. ಇಷ್ಟಕ್ಕೆ ನೀನು ಹಿಂಗೆ ಅನ್ಬಿಟ್ರೆ ಏನು? ಇನ್ನುವೇ ಬೇಕಾದಷ್ಟು ಕಾದದ ಕಣಪ್ಪ ಗಾಚಾರ. ಅನ್ಬೋಸ್ತೀಯ ಕನು, ಹೋಗು ಅನ್ಬೋಸ್ತೀಯ ನೀನು. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು, ನಿನ್ ಸಣ್ಣ ಅಕ್ಕಿ ಬಾಯಲ್ಲಿ ಮುನ್ನಾಕ ಅಂದರು. ನಾಟಕ ಆಡ್ತಿದ್ದಿ ನಾಟಕ, ನಿನ್ ನಾಟಕಕ್ಕೆ ಬೆಂಕಿ ಕ ಏನ್ ಅವತಾರ ಆಡ್ತಾನೆ? ಅವತಾರವಾ ಅವತಾರವಾ ಅವತಾರ ನೋಡ, ಅವತಾರ ನೀನು ಅವತಾರಕ್ಕೆ ಬೆಂಕಿ ಕ ನಿಮ್ಮ ಮನೆ ಆಚೆಗೆ.
ಪುಟಿ, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ ನೋಡು. ನನ್ಗೆ ಮಾಡಿರೋ ತಪ್ಪಿಗೆ ನೀನು ನನ್ಗೆ ಬೇಕಾದ್ರೆ ಯಾಕಡ ತಕೋವಾಡಿ, ನೀವು ನನ್ನ ಮಾತ್ರ ಕಳಿಸ್ಬೇಡ ನೀನು. ನಿಂದ ಅಮ್ಮಯ್ಯ ಅಂತೀನಿ. ನಿನ್ನ ನಿಜವಾದ ಪ್ರೀತಿ ಅರ್ಥ ಮಾಡ್ಕೊಳ್ಳಿಲ್ಲ ನಾನು. ಅದಕ್ಕೆ ದೇವರು ನನಗೆ ಸರಿಯಾದ ಶಿಕ್ಷೆ ಕೊಟ್ಟ. ಅವಳ ಮುಖಾಂತರ ನನಗೆ ಸರಿಯಾಗಿ ಬುದ್ಧಿ ಕಲಿಸ್ತಾ. ನನಗೆ ನಿಜಕ್ಕೂ ನನಗೆ ನೆಮ್ಮದಿ ಅನ್ನೋದೇ ಇಲ್ಲ ಕನ್ಪುಟಿ. ನಿನ್ನ ಜೊತೆ ಇದ್ದಾಗ ಎಷ್ಟು ನೆಮ್ಮದಿಯಾಗಿದೆ ನಾನು. ಬಾ, ಊರಿಗೆ ಹೋಗೋದ ಮನೆಗೆ ಹೋಗೋದ ಬಾ. ನೋಡು, ನಿನ್ನ ರಾಣಿ ನೋಡ್ಕೊಳಂಗೆ ನೋಡ್ಕೊತೀನಿ. ನಿಂದ ಅಮ್ಮಯ್ಯ ಅಂತೀನಿ. ನೀನು ಬರೋಕಿಲ್ಲ ಅಂದ್ರೂ ಮಾತ್ರ ನಾನು ಬದುಕಕ್ಕಿಲ್ಲ. ನಾನು ಏನಾದ್ರು ಮಾಡ್ಕೊ ಸತ್ತೋಗ್ಬಿಡ್ತೀನಿ. ಆಮೇಲೆ ನಾನು ನಿಜಕ್ಕೂ ಇರೋಕ್ಕಿಲ್ಲ ನಾನು. ನಿನ್ನ ಕಾಲು ಕಟ್ಕೊತೀನಿ ಬಾ ಪುಟಿ. ನಿಂದ ಅಮ್ಮಯ್ಯ ಕನ್ಪುಟಿ, ನಿನ್ನ ಬಿಟ್ಬಿಟ್ಟು ಇರೋಕ್ಕಾಯ್ತಿಲ್ಲ ನೋಡು. ಅವನು ಈಗ ಬುದ್ಧಿ ಕಲ್ತ್ಕೊಂಡವಳೆ, ಇನ್ನೇನು ಮಾತಾಡಕ್ಕಿಲ್ಲ, ನಿನ್ನ ಸುದ್ದಿನೂ ಬರೋಕಿಲ್ಲ ನಾನು. ಬಾ ಪುಟಿ, ಹೊಟ್ಟೆ ಉರ್ಸ್ಬೇಡ ಬಾ ಪುಟಿ ನೀನು.
ಎಲ್ಲಿಗೆ ಬಂದಾರು ಎಲ್ಲಿಗೆ ಬಂದಾರು ಅಂತ ಸೊರೆಗೆ ಇಳ್ಸ್ಕೊಳ್ಸ್ಬಿಡ್ತೀನಿ. ಅಲ್ಲ, ನಮ್ಮ ಬಾವನ್ ಕುಟ್ ಮಾತಾಡೋದೆ ಅನುಮಾನ ಪಡ್ತಿದ್ದೆ, ನಮ್ಮ ಅಣ್ಣನ ಕುಟ್ ಮಾತಾಡೋದು ಅನುಮಾನ ಪಡ್ತಿದ್ದೆ. ಏನ್ ನೀನ್ ಬುದ್ಧಿ ಕಲ್ತಿರೋ ನೀನು? ಹಂಗ ಸಂಬಂಧಗಳಿಗೆ ಬೆಲೆನೇ ಇಲ್ವಾ? ಇವತ್ತು ಯಾಕೆ ಬಂದಿದ್ದೆ? ನಾನು ಸರಿಲ್ಲ ತಾನೇ? ನಾನು ಸರಿ ಇಲ್ಲದಕ್ಕ ನೀನು ನಾನು ಬಿಟ್ಟುಟ್ಟಿರೋದು. ಬಿಟ್ಟುಟ್ಟು ಇನ್ನೊಬ್ಳು ಕಟ್ಕೊಂಡ್ಮೇಲೆ ನಿನ್ ಮಾತು, ನಿನ್ ಬಣ್ಣ ಬಣ್ಣದ ಮಾತಾ ಇನ್ನೂ ನಂಬ್ಕತ್ತಲ್ಲ ಅಂತ ಹೆಂಗ್ ಅನ್ಕೊಂಡಿದಿ ಹೆಂಗ್ ಅನ್ಕೊಂಡಿದಿ ಅಂತ? ಆ, ಇನ್ನೂ ನಂಬ್ಕತ್ತಾಳೆ ಇವಳು. ಪೆದ್ದಿ ಅನ್ಕೊಬಿಟ್ಟಿದ್ಯಾ, ದಡ್ಡಿ ಅನ್ಕೊಬಿಟ್ಟಿದ್ಯಾ? ಏನ್ ಅನ್ಕೊಂಡಿದಿ ನೀನು? ಏನ್ ಅನ್ಕೊಂಡಿದಿ ನೀನು ಅಂತ ಇನ್ನೊಂದ್ ಗಳಿಗೆ ನಿಂತ್ಕೊಂಡು ನಿನ್ಗೆ ಸರಿಯಾದ ಕೆಲಸನೇ ಮಾಡೋದು ಸರಿಯಾಗಿ ಹೇಳ್ತೀನಿ ನಿನ್ಗೆ ಹೇಳೋದು ಹೇಳ್ತಾ. ಏನು ಯಾವ ಥರ ಆಗ್ತದೆ ನೀನು? ಯಾವ ಥರ ಬೆಂಕಿ ಕಂದರು ಮೊದ್ಲು ಕಡಿ ಮನೆಯಿಂದ ಆಚೆಗೆ ನಡಿ ನೀನು. ಇಲ್ಲಿ ನಿಂತು ಕಿತ್ಕೊಬೇಡ ನೀನು. ನೀನು ಮಾಡಿರೋ ಕೆಲಸಕ್ಕೆ ನೀನು ಕೊಟ್ಟು ಮಾತಾಡ್ತಾನಿಲ್ಲ, ಅದೇ ಹೆಚ್ಚು. ಇನ್ ನಿನ್ನ ಮನೆ ಒಳಗೆ ಇಸ್ಕೊತೀನಿ ಅನ್ಕೊಬಿಟ್ಟಿದ್ಯಾ? ನಿನ್ ಜೊತೆ ನಾನು ಬರ್ತೀನಿ ಅನ್ಕೊಬಿಟ್ಟಿದ್ಯಾ? ನಡಿ ನಡಿ ಮನೆಯಿಂದ ಆಚೆಗೆ ಮೊದ್ಲು ನಡಿ ನೀನು.
ಪುಟಿ ಹಂಗೆ ಅನ್ಬೇಡಕತ್ ಪುಟಿ.
ನಡಿ ಅಂತಾರ ನಿನ್ಗೆ. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಕಟ್ಕೊಂಡು ಎತ್ತಿ ಮೋಸ ಮಾಡ್ಬಿಟ್ಟು ಇನ್ನೊಬ್ಳು ಕಟ್ಕೊಳಕ್ ಹೋದ್ರೆ ಇನ್ನೇನಾದದು? ಕಲ್ಸೋದು ಕಲ್ಸೋದು ಸರಿಯಾಗಿ ಕಲ್ಸವಳು ನಿನ್ಗೆ. ಇನ್ನೂ ಕಲ್ಸ್ಬೇಕು ಅವಳು. ಇಷ್ಟೇ ಅಲ್ಲ, ಇಷ್ಟಕ್ಕೆ ಮುಗ್ದೋಗ್ನಿಲ್ಲ, ಇನ್ನೂ ಸರಿಯಾಗಿ ಕಲಿಸ್ತಾಳೆ ನಿಂಗೆ. ನೀನು ಭಾಳ ಇನ್ನೂ ನನ್ನ ಎಷ್ಟು ಅಯ್ಯೋ ಅನ್ಸಿದ್ಯೋ ಅಷ್ಟೇ ಅನುಭವಿಸ್ತೀಯ ನೀನು. ತಪ್ಪಿಸ್ಕೊಳಕ್ಕಾಗಿಲ್ಲ ಸುಲಭವಾಗಿ. ನಡಿ ನೀನು, ನಡಿ ಮನೆಯಿಂದ ಆಚೆಗೆ ಅಂತ. ನಿನ್ನ ಮುಖ ನೋಡಕ್ ನನ್ಗೆ ಇಷ್ಟ ಇಲ್ಲ. ನೀನು ಇದ್ರೆಷ್ಟು ಸತ್ರೆಷ್ಟು ಹೋಗಿ ಸಾಯೋಗು ನೀನು. ಸತ್ತೇ ಹೋಗು ನೀನು, ಹೋಗಿ ಸತ್ತೇ ಹೋಗು ನೀನು. ನಿನ್ನಂತ ನಿರೋದಕ್ಕೆ ಸತ್ರೆ ಒಳ್ಳೇದು. ನೀನು ಕಟ್ಕೊಂಡ್ಮೇಲೆ ನನ್ಗೆ ಕೊಟ್ಟಿರೋ ನೆಮ್ಮದಿ ಸಾಕು ಕಣಪ್ಪ. ನಿನ್ನಿಂದ ಭಾಳ ಬಹುಮಾನ ಪಡ್ತೀನಿ. ಆ ಬಹುಮಾನ ಮಡಿಕೊಳಕ್ಕೆ ತಾವಿಲ್ಲ. ದಯವಿಟ್ಟು ನೀನು ದಯಪಾಲಿಸ್ಬಿಡು, ಹೊಂಟೋಗು ನೀನು. ನೀನು ಬಾಲಿ ಮುನ್ನಾಕ ನಿನ್ನ. ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ನೀನು? ನಾನು ಯಾಕೆ ಹಿಂಗೆ ಹೊಟ್ಟೆ ಉರ್ಸಿಯ ಅಂತ ಏನು ಅವತಾರ ಆಗ್ತದೆ? ಅವತಾರವಾ? ಈ ಅವತಾರಗಳೆಲ್ಲ ಬೇಡ ಕಣಪ್ಪ, ನಡಿ ಅಂತ ಹೇಳ್ತಾ ಇಲ್ವಾ?
ಆಯಿತು ಬಿಡು ಪುಟಿ, ಆಯಿತು ಬಿಡು. ಇಷ್ಟು ಹೇಳಿದ್ಮೇಲೆ ನಾನು ಬದುಕಕ್ಕಿಲ್ಲ ನಾನು. ಏನಾರು ಮಾಡ್ಕೊ ಸತ್ತೋಗ್ಬಿಡ್ತೀನಿ.
ನೀನು ಸಾಯೋನ್ ಯಾವನ್ ಹಿಡ್ಕೊಳ್ತೀರ ಇಲ್ಲಿ? ಸಾಯ್ಬಿಡ ಅಂತ ನೀನು ಹಿಡ್ಕತ್ತಿಲ್ಲ, ಕಡ್ದು ಹೋಗು ನೀನು, ಹೋಗು ಸಾಯೋಗು. ನೀನು ಇದ್ರೆಷ್ಟು ಸತ್ರೆಷ್ಟು. ನೀನು ಯಾವತ್ತು ನನ್ನ ಬಿಟ್ಟು ನನಗೆ ಮೋಸ ಮಾಡ್ಬಿಟ್ಟು ಇನ್ನೊಬ್ಳನ್ನ ಕಟ್ಕೊಂಡು ಅವತ್ತಿಗೆ ನನ್ನ ನಿನ್ನ ಋಣ ಮುಗ್ದೋಯ್ತು. ಅವತ್ತಿಗೆ ನನ್ನ ನಿನ್ನ ಸಂಬಂಧ ತೊಡೆದೋಯ್ತು. ಇನ್ನೇನು ಇವತ್ತು ಏನು ಉಳಿಸಿದಿ ಅಂತ ಬಂದಿದ್ದೀನಿ ನೀನು? ಇರಕಾರು ಇರು, ಸಾಯಕಾರು ಸಾಯಿ, ನಿನಗೂ ನನಗೂ ಏನು ಸಂಬಂಧ? ಯಾವ ನೀನು ಯಾವ ನೀನು ಅಂತ.
ಆಯಿತು ಬಿಡು, ನಿನಗೆ ಬೇಡ ಅಂದಮೇಲೆ ನಾನು ಇರೋಕ್ಕಿಲ್ಲ ಅವ್ನಿಗಳಿಗೂ. ನಾನು ಹೊಂಟೋಯ್ತೀನಿ, ಎತ್ತಗಾರ ಹೊಂಟೋಯ್ತೀನಿ.
ಆ ಹೋಗು ಹೋಗು, ಕಡ್ದೋಗು, ದೇಶ ಅಂತ ಹೋಗು. ನಿನ್ನೆನ್ನ ನಿನ್ಗುಟ್ಟು ಓಡೋ ಓಡ್ಬರಕ್ಕೆ ಹುಡಿಕೊಂಡೋಕನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.